ಅರಶಿನ.
ಮಾದಯ್ಯನ ಕರುತನ್ನೇ. ಅರಿಶಿನ ಬಣ್ಣದ ನೆಲ್ಲ ಗುಡಿಸಿ ರಾಶಿನ ಮಾ
ಹಾಯ್, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome welcome back to my YouTube channel. ಹೊಸ ಮಣ್ಣಲ್ಲಿ ಏನು ಬೆಳೆದ್ರೂ ಚೆನ್ನಾಗಿ ಬೆಳೆಯುತ್ತೆ ಅಂತಾರೆ. ನಾವು ನಮ್ಮ ಮನೆಯಲ್ಲಿ ಅರಿಶಿನ ಹಾಕಿದ್ವಿ. ಆ ಅದಕ್ಕೂ ಮುಂಚೆ ನಾನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸೈಡಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನ ಪ್ರೆಸ್ ಮಾಡಿ. ಸೊ ನಾನು ಮುಂದೆ ಮಾಡೋ ವೀಡಿಯೋಸ್ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ, ಆಯಿತಾ?
ಮತ್ತೆ ಒಂದು ಜಸ್ಟ್
ಎಸ್, ನಾನು ಅರಿಶಿನದ ಬಗ್ಗೆ ಹೇಳ್ತಾ ಇದ್ನಲ್ವಾ, ಅದೇ ನಮ್ಮ ಮನೇಲಿ ಅರಿಶಿನ ಹಾಕಿದ್ರು. ಅದೇ ಒಂದು ಸಾರ ಗೊಬ್ಬರ ಏನೂ ಹಾಕಿಲ್ಲ, ಹಾಗೆ ಹಾಕಿದ್ದು, ಹಾಗೆ ಚೆನ್ನಾಗಿ ಬಂತು. ಬಟ್ ಅಮ್ಮ ಹೇಳ್ತಾ ಇದ್ರು ಇನ್ನೂ ಸ್ವಲ್ಪ ಟೈಮ್ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು ಅಂತ. ಅಂದರೆ ಇದು ಚಿಗುರು ಅಂತ ಏನೋ ಹೇಳ್ತಾಯಿದ್ರು. ಬಟ್ ತುಂಬ ಸಿಕ್ತು ನಮಗೆ. ಆ್ಯಂಡ್ ಅರಿಶಿನ ಎಲ್ರಿಗೂ ಗೊತ್ತಿರುತ್ತೆ. ಆ್ಯಂಡ್ ಅಡುಗೆಗೆ ನಮ್ಮ ಕಡೆ ಎಲ್ಲ ಅಂತೂ ಅರಿಶಿನ ಬೇಕೇ ಬೇಕು. ನಾನ್ ವೆಜ್ ವೆಜ್ ಏನಿದ್ರೂ ನಾವು ಅರಿಶಿನ ಹಾಕ್ತೀವಿ. ಆ್ಯಂಡ್ ಅದು ಡೈಜೆಷನ್ಗೂ ಒಳ್ಳೇದು ಆ್ಯಂಡ್ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ.
ಅರಿಶಿಣದ ಎಲೆ.
ಇಲ್ಲಿ ಕೂಡ ಅರಿಶಿನದ ಹಿಟ್ಟು ಮಾಡ್ತಾರೆ, ಅಂದರೆ ನಮ್ಮ ಕಡೆ ಶೆಕಿಟ್ ಅಂತ ಕರಿತೀವಿ. ಹೆಚ್ಚಾಗಿ ಎಲ್ರಿಗೂ ಗೊತ್ತಿರುತ್ತೆ ಅದು. ಬಟ್ ನಾವು ಜಾಸ್ತಿ ಮಾಡ್ತಾ ಇರ್ತೀವಿ. ಅಂದರೆ ಈವ್ನಿಂಗ್ ಟೈಮಲ್ಲೆಲ್ಲ ತಿನ್ನೋಕೆ ಚೆನ್ನಾಗಿರುತ್ತೆ, ಯಾಕಂದರೆ ಬೆಲ್ಲ ಕಾಯಿ ಎಲ್ಲ ಹಾಕಿರ್ತಾರಲ್ವ. ಆ್ಯಂಡ್ ಅದರಲ್ಲಿ ಇನ್ನೊಂದಿರುತ್ತೆ ಗೊಡ್ಡಿಟ್ಟಂತ, ಅದು ಮಾಡಿದರೆ ಬೆಳಿಗ್ಗೆ ತಿನ್ಬೋದು. ಕಾಯಿ ಬೆಲ್ಲ ಏನೂ ಹಾಕಲ್ಲ, ತರಕಾರಿ ಅಥವಾ ನಾನ್ ವೆಜ್ ಏನಾದರೂ ಸಾಂಬಾರು ಜೊತೆ ತಿಂದರೆ ಚೆನ್ನಾಗಿರುತ್ತೆ ಅದು.
ಅರಿಶಿನ ಬಣ್ಣದ ನೆಲ್ಲ ಗುಡಿಸಿ ರಾಶಿನ ಮಾಡಿ ಕಳಸಿಗೆ ತನ್ನೇ ಅಳುವಲ್ಲ, ಕಳಸಿಗೆ ತನ್ನೇ ಅಳುವಲ ಗುಂಡಯ್ಯ, ಕಳಸಿಗೆ ತನ್ನೇ ಅಳುವಲ ಮಾದಯ್ಯನ ಲೆಕ್ಕಕ ಮಾದಯ್ಯನ ಕರುತನ್ನೇ. ಅರಿಶಿನ ಬಣ್ಣದ ನೆಲ್ಲ ಗುಡಿಸಿ ರಾಶಿನ ಮಾಡಿ ಕಳಸಿಗೆ ತನ್ನೇ ಅರುವ ಅಳುವಲ್ಲ, ಕಳಸಿಗೆ ತನ್ನೇ ಅಳುವಲ ಮಾದಯ್ಯನ ಲೆಕ್ಕಕ ಮಾದಯ್ಯನ ಕರುತನ್ನೇ. ಹಾದಿ ಮೇಲೆ ಹೋಗೋನೆ ಹಾಡಂದೆ ಕಾಣಬೇಡ, ಹಾಡಲ್ಲ ನನ್ನ ಒಡಲೋರೆ, ಹಾಡಲ್ಲ ನನ್ನ ಒಡಲೋರೆ ದೇವರ, ಬೆಗರಲ್ಲ ನನ್ನ ಕಣನೀರ. ಬಡಬಿ ಗಂಗಾ ಮಣೆ ಒಡಬಿ ಕೈಯಲ್ಲಿ ಕೋಡಿ, ಒಡ ಹುಟ್ಟಿದ ಬಲವೇ ನನಗೆಲ್ಲ, ಒಡ ಹುಟ್ಟಿದ ಬಲವೇ ನನಗೆಲ್ಲ ಗಂಗಾ ಮಣೆ, ಹಿಡುವೆನೆಂದಿದರು ದಿಡುವೆಲ್ಲ, ಹಿಡುವೆನೆಂದಿದರು ದಿಡುವೆಲ್ಲ ಗಂಗಾ ಮಣೆ, ತೆರೆಯೊಳಗು ನನ್ನ ದಿಡಕಾಕಿ. ಹಾಲಂತ ಗಂಗಾ ಮಣೆ ಹರಿದಾಡಿ ಬರುವಂಗು, ಹಾಲಂದ ಗೋರಿದರೆ ಹಲವಾರು, ಹಾಲಂದ ಗೋರಿದರೆ ಹಲವಾರು ಗಂಗಾ ಮಣೆ, ನೀರು ಸ್ವಾಧೀನ ಲರಿಯರು.
ಓಕೆ, ಇದು ಈ ಅರ್ಶಿನದ ಹಾಡಲ್ಲ?
ಹಾಂ, ಹೌದೌದು. ಅದು ಅರ್ಧ ಅದು ಬಣ್ಣ ಇತ್ತಲ್ಲ, ಅದು ಮತ್ತೊಳಗೆ ಒಂದು ಹಾಡು ಅದು ಹೇಳೋದು.
ಹ್ಮ್ ಹಾ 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 ಹೌದು.
ಒಂಬತ್ತು ವರ್ಷಕ್ಕೆ.
ಒಂಬತ್ತು ವರ್ಷಕ್ಕೆ ಮದುವೆ ಆದ?
ಹಾಂ, ಒಂಬತ್ತು ವರ್ಷಕ್ಕೆ.
ಅಬ್ಬಾ, ಈಗ ನಿಮ್ಗೆ ಎಷ್ಟು ವರ್ಷ?
ಹ್ಞೂ, ಪಾರನ್ ಪಡೆ. ಈಗ ಎಪ್ಪತ್ತು ಎಂಬತ್ತು ಎಂಟು ವರ್ಷಕ್ಕೆ ಬಂತು. ಹೋಗಿದ್ದು
ಅಜ್ಜ ಅಜ್ಜಂಗೆ ಎಷ್ಟು ವರ್ಷ ಅಷ್ಟೊತ್ತಿಗೆ?
ಅಜ್ಜ ಹದಿನೆಂಟು ವರ್ಷ.
ಇದು ಅರಿಶಿಣನ ಬೇಯಿಸಿ ಕೊಯ್ದು ಒಣಗಿಸಿ ಡ್ರೈ ಮಾಡಿರೋದಿದು. ಆ್ಯಂಡ್ ಇದನ್ನು ಪೌಡರ್ ಮಾಡಿ ಇಟ್ಕೊಳ್ಳೋದು. ಆ್ಯಂಡ್ ಪದಾರ್ಥಕ್ಕೆಲ್ಲ ಅಂದರೆ ನಮಗೆ ಅಡುಗೆಗೆಲ್ಲ ಹಾಕೋದು, ಸ್ವಲ್ಪ ಸ್ವಲ್ಪ ಹಾಕಿದರೂ ಸಾಕು, ತುಂಬ ಸ್ಟ್ರಾಂಗ್ ಇರುತ್ತೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಮಗೆ ಮೊದಲೆಲ್ಲ ಅಮ್ಮ ಬಿಸಿ ಹಾಲಿಗೆ ಅರಿಶಿನ ಈ ಥರ ಮನೇಲಿ ಮಾಡಿರೋ ಸ್ವಲ್ಪ ಅರಿಶಿನ ಮತ್ತು ಕಾಳು ಮೆಣಸು, ಕೆಲವೊಂದು ಸರಿ ಬೇಕಾದರೆ ಹನಿ ಅಥವಾ ಬೆಲ್ಲ ಸ್ವಲ್ಪ ಸ್ವೀಟ್ ಬರೋಕ್ಕೆ ಹಾಕಿ ಕೊಡ್ತಾಯಿದ್ರು. ಇದು ಆ್ಯಂಟಿ ಬ ಬಯೋಟಿಕ್ ಥರ ಕೆಲಸ ಮಾಡ್ತಾಯಿತ್ತು.
ಹೇಳಿ ನೀ ಕೀಳ್ಬೇಡಿ, ಕೀಳೊತ್ತಿಗೆ ಹೇಳಿ, ಸೌಂಡ್ ಬರ್.
ಅಂದರೆ ಹುಷಾರಿಲ್ಲ, ಜ್ವರ ಬಂದ ಟೈಮಲ್ಲಿ, ಶೀತ ಜ್ವರ ಎಲ್ಲ ಬಂದಾಗ ಜಾಸ್ತಿ ಕೊಡ್ತಾಯಿದ್ರು.
ಹಾ.
ಬಾಳೆ ಹೂ ಇದೆಯಲ್ಲ, ಇದು ಗಂಜಿ ಮತ್ತು ಬಿಸಿ ಬಿಸಿ ಗಂಜಿ ಮತ್ತು ತುಪ್ಪಕ್ಕೆ ಒಳ್ಳೆ ಕಾಂಬಿನೇಷನ್ ಇದ್ರ ಚಟ್ನಿ. ನಮ್ಮನೇಲಿ ಇವತ್ತು ಇಡ್ಲಿ ಮಾಡಿದ್ರು, ಇಡ್ಲಿಗೆ ಕಾಯಿ ಚಟ್ನಿ ಇತ್ತು. ಮತ್ತು ನಮ್ಮನೇಲಿ ಆದ ಪಪಾಯ ಹಣ್ಣು.
ಕುಡಿಲ್ಲ ಬೇಕಾ?
ಪಪ್ಪಾಯ ಹಣ್ಣು ಯಾವತ್ತು ಬೆಳಿಗ್ಗೆ ಆ್ಯಂಡ್ ಖಾಲಿ ಹೊಟ್ಟೆಲಿ ತಿಂದರೆ ಫ್ಯಾಟ್ ಬರೋದಿಲ್ಲ ಅಂತೆ, ಹೊಟ್ಟೆ ಫ್ಯಾಟ್ ಬೊಜ್ಜು ಬರೋದಿಲ್ಲ ಅಂತ. ಆ್ಯಂಡ್ ಪಪ್ಪಾಯ ತಿನ್ನುವಾಗ ಯಾವಾಗಲೂ ಪಪ್ಪಾಯ ಸೀಡ್ಸ್ ಬರುತ್ತಲ್ಲ, ಅದೊಂದು ನಾಲ್ಕೈದು ಅಟ್ಲೀಸ್ಟ್ ತಿಂದರೆ ಮಕ್ಕಳಿಗೆ ಒಳ್ಳೇದಂದರೆ ಕ್ರಿಮಿ ಹುಳ ಹುಳ ಹೇಳ್ತೀವಲ್ಲ, ಅದು ಆಗಲ್ಲ ಅಂತ ಹೇಳ್ತಾರೆ. ಪಪ್ಪಾಯ ಎಲೆ ದಂಟಿರುತ್ತಲ್ಲ, ಅದರಲ್ಲಿ ಮಾಡಿರೋ ಸ್ಟ್ರಾ, ಪಪ್ಪಾಯ ಸ್ಟ್ರಾ. ಇದನ್ನು ನಮ್ಮನೇ ಮಾಡಿರೋದು, ನಾನು ಮಾಡಿರೋದಲ್ಲ. ಆ್ಯಂಡ್ ಇದು ಮನೆ ಕೆಲಸ ಮಾಡ್ಕೊಂಡು ಇದನ್ನೆಲ್ಲ ಮಾಡೋಕ್ಕೆ ತುಂಬ ಪೇಷನ್ಸ್ ಬೇಕು. ಪೇಷನ್ಸ್ ಇದ್ದವರು ಮಾಡ್ಕೋಬೋದು. ಆ್ಯಂಡ್ ಹಾಲು ಜಾಸ್ತಿ ತಂದರೆ ಮಾಡ್ಬೋದು. ನಾವು ಒಂದು ಒಂದೂವರೆ ಎರಡು ಲೀಟ್ರ್ ಹಾಲಷ್ಟು ಅಷ್ಟು ತಂದರೆ ಮಾಡ್ಬೋದು, ಚೆನ್ನಾಗಿ ಬೆಣ್ಣೆ ಬರುತ್ತೆ. ಆ್ಯಂಡ್ ಇನ್ನೂ ಜಾಸ್ತಿ ತಂದರೆ ಜಾಸ್ತಿ ಬೆಣ್ಣೆ ಸಿಗುತ್ತೆ. ಆ್ಯಂಡ್ ನಾವು ತುಪ್ಪನೂ ಮಾಡ್ತಾರಮ್ಮ ನೋಡಿ, same ice cream ice cream ತಿಂದಾಗೆ ಇದೆ. ನಾವು ದೋಸೆ, ಚಪಾತಿ ಎಲ್ಲದಕ್ಕೂ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಆ್ಯಂಡ್ ನಾನು ಪ್ರೆಗ್ನೆನ್ಸಿಯಲ್ಲಂತೂ ಜಾಸ್ತಿ ಬೆಣ್ಣೆ ತಿಂತಾಯಿದ್ದೆ. ಆ್ಯಂಡ್ ಬೆಣ್ಣೆಗಿಂತ ತುಪ್ಪ ಇನ್ನೂ ಒಳ್ಳೆಯದು. ಇದು ಟ್ಯಾಂಗಿ ಇಮ್ಲಿ ಅಂತ ನನ್ನ ತಂಗಿ ಬ್ಯಾಂಗ್ಳೂರಿಂದ ಬರುವಾಗ ತಂದಿದ್ಲು. ಅದು ನಾನು ಹಿಂದಿನ ವ್ಲಾಗಲ್ಲಿ ಹುಣಸೆಕಾಯಿ ತಿಂದಿರೋದು ವಿಡಿಯೋ ಹಾಕಿದ್ನಲ್ಲ, ಹಾಗಾಗಿ ಅವಳಿಗೆ ಕ್ರೇವಿಂಗ್ಸ್ ಆಯಿತೇನೋ ತಂದಿದ್ಲು. ಅಷ್ಟೇನು ಚೆನ್ನಾಗಿರಲಿಲ್ಲ. ನಾನಿಲ್ಲಿ ಕ್ಯಾಶು, ಆಲ್ಮಂಡ್, ವಾಲ್ನಟ್ ಮತ್ತು ಡೇಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಶೇಕ್ ಮಾಡೋಣ ಅಂತ. ಇದ್ರ ಜೊತೆ ಒಂದು ನಾಲ್ಕರಿಂದ ಐದು ಬನಾನ ಹಾಕಿ ಮಿಲ್ಕ್ ಜೊತೆ ಬ್ಲೆಂಡ್ ಮಾಡಿದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಡೇಟ್ಸ್ ಇದೆಯಲ್ಲ, ಅದು ನನ್ನ ತಂಗಿ ಹಸ್ಬೆಂಡ್ ಕತಾರಲ್ಲಿರೋದು, ಅವರು ಫ್ರೆಂಡ್ ಯಾರೋ ಮರದಿಂದ ಕುಯ್ದು ಕೊಟ್ಟಿರೋದಂತೆ.
ನಾವು ಕೂರ್ಗಿಗೆ ಹೋದಾಗ ತಂದಿರೋದಿದು ಕಾಫಿ ಸೀಡ್ಸು. ನಾನು ಇಷ್ಟಪಟ್ಟು ತಗೊಂಡು ಬಂದೆ, ಚೆನ್ನಾಗಿತ್ತು. ಸ್ಮೆಲ್ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದ್ರಲ್ಲಿ ಕಾಫಿ ಮಾಡ್ಕೊಂಡು ಕುಡಿದ್ವಿ, ತುಂಬ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇರೋದು ತೇರು, ಕೋಡಿ ಹಬ್ಬದ ತೇರು, ಅಂದರೆ ಕೋಟೇಶ್ವರ ಹಬ್ಬ ಇದು. ನಮ್ಮೂರಿಂದ ಒಂದು ಇಪ್ಪತ್ತು ನಿಮಿಷ ಇಲ್ಲಿಗೆ ಆಯಿತಾ. ನಮ್ಮೂರು ಸಾಲಿಗ್ರಾಮ ಜಾತ್ರೆ ಅಂತೀವಿ, ಇದಕ್ಕೆ ಕೋಡಿ ಹಬ್ಬ ಅಂದರೆ ಕೋಟೇಶ್ವರ ಹಬ್ಬ ಅಂತೀವಿ. ಆ್ಯಂಡ್ ಇಲ್ಲಿ ಬಂದವರು ಈ ತೇರಿದು ತಲೆ ನೋಡಬೇಕಂತೆ, ಯಾಕಂದರೆ ಈ ತೇರೊಳಗಡೆ ದೇವ್ರನ್ನ ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ, ಹಾಗಾಗಿ ತೇರಿನ ತಲೆ ನೋಡಿದರೆ ಒಳ್ಳೇದಂತಾರೆ. ಆ್ಯಂಡ್ ಇಲ್ಲಿ ನ್ಯೂಲಿ ಮ್ಯಾರಿಡ್ ಜಾಸ್ತಿ ಬರ್ತಾರೆ ಹಬ್ಬಕ್ಕೆ, ಯಾಕಂದರೆ ಇಲ್ಲಿ ನ್ಯೂಲಿ ಮ್ಯಾರಿಡ್ ಬಂದು ಇಲ್ಲಿ ಸಿಗೋ ಕೊಡಿ ಏನಿರ್ತದೆ ಕಬ್ಬು, ಅದನ್ನು ತಗೊಂಡು ಮನೆಗೆ ಹೋಗಬೇಕು ಅಂತ ಒಂದು ಇದಿದೆ. ಆ್ಯಂಡ್ ಹಬ್ಬದಲ್ಲಿ ನೋಡೋಕ್ಕೆಲ್ಲ ತುಂಬ ಅಂದರೆ ತುಂಬ ಇತ್ತು. ಒಂದು ಎರಡು ಮೂರು ದಿವಸ ಜಾಸ್ತಿ ಗಮ್ ಹಬ್ಬ ತುಂಬ ಇರುತ್ತೆ. ಆ್ಯಂಡ್ ಮತ್ತೆ ಮತ್ತೆ ಜಾಸ್ತಿ ಜನ ಇರಲ್ಲ. ಆ ಮೂರು ದಿವಸ ಅಲ್ಲ, ಒಂದು ವಾರ ಕೊಟ್ರು ಹಬ್ಬ ನೋಡಿ ಮುಗಿಯಲ್ಲ, ಅಷ್ಟೊಂದು ಇರುತ್ತೆ ನೋಡೋಕ್ಕೆ. ಮಕ್ಕಳಿಗೆ ಟಾಯ್ಸು, ಗೇಮ್ಸು, ದೊಡ್ಡವರಿಗೆ ಬ್ಯಾಂಗಲ್ಸ್, ಅದು ಇದು ಮತ್ತೆಲ್ಲ ರೀಸನೇಬಲಲ್ಲಿ ಸಿಗುತ್ತೆ. ಅಂದರೆ ಫಸ್ಟ್ ಡೇ ತೊಗೋಬಾರ್ದಂತೆ, ಸೆಕೆಂಡ್ ತರ್ಡ್ ಡೇ ಸಿಗಲ್ಲ, ಆಲ್ಮೋಸ್ಟ್ ಕಡಿಮೆ ಕಡಿಮೆಗೆ ಕೊಡ್ತಾರೆ. ಯಾಕಂದರೆ ಪ್ಯಾಕ್ ಮಾಡ್ಕೊಂಡು ಹೋಗೋರು ಇರ್ತಾರಲ್ಲ, ಆವಾಗ ನಾವು ಕೇಳಿದ ರೇಟಿಗೆ ಆಲ್ಮೋಸ್ಟ್ ಕೊಡ್ತಾರೆ. ನಾವು ಜಾಸ್ತಿ ನೋಡೋಕ್ಕಾಗಲಿಲ್ಲ, ಬಿಸಿಲಿತ್ತು. ಸೊ ದೇವ್ರ ಪ್ರಸಾದ ತೊಗೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮಿಕಾಡೋ ಸ್ಪೇಲ್ ಅಂತ. ಇದು ನಾವು ಚಿಕ್ಕವರಿರುವಾಗ ಪೊರ್ಕೆ ಕಡ್ಡಿಯಲ್ಲಿ ಆಟ ಆಡ್ತಿದ್ವಿ, ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ ಇದು. ಆ್ಯಂಡ್ ಇದು ನೋಡಿ, ಇದರಲ್ಲಿ ಇವಾಗ ಎಷ್ಟು ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿ ರೆಡಿ ಮಾಡಿದ್ದಾರೆ. ಆನ್ಲೈನಲ್ಲೆಲ್ಲ ಸಿಗುತ್ತೆ ಇದು ಅಲ್ವಾ. ನಮ್ದು ಹಳೆ ಹಳೆ ಗೇಮ್ಸ್ಗಳೆಲ್ಲ ಈಗ ಹೊಸ ರೂಪ ಕೊಟ್ಟು ಅದನ್ನು ಆನ್ಲೈನಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಓಕೆ, ಆ್ಯಂಡ್ ಇದರಲ್ಲಿ ರೂಲ್ ಕೂಡ ಇದೆ ಹೇಗೆ ಆಡೋದು ಅಂತ ಹೇಳಿ. ಆ್ಯಂಡ್ ಇದರಲ್ಲಿ ಒಂದು ಮಿಕ್ಕಾಡೋ ಅಂತ ಇರುತ್ತೆ, ಅದನ್ನ ಯೂಸ್ ಮಾಡಿ ಎಲ್ಲ ತೆಗಿಬೇಕು, ಅಂದರೆ ಶೇಕ್ ಮಾಡೋಂಗಿಲ್ಲ. ಆ್ಯಂಡ್ ಇದರಲ್ಲಿ ಒಂದೊಂದು ಕಲರ್ಗೆ ಒಂದೊಂದು ಪಾಯಿಂಟ್ಸ್ ಅಂತ ಇದೆ, ಫೈವ್ ಟೆನ್ ಅಂತ, ಹಾಗೆ ಆಟ ಆಡೋದು. ಓಕೆ, ಇದಿಷ್ಟು ಇವತ್ತಿನ ವ್ಲಾಗ್. ಮುಂದೆ ಒಂದು ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ. ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Okay guys, bye, love you, take care.